ಓಟುದ ಫಲಿತಾಂಶ ಬರೊರ್ದುಂಬೇ ಬೆಟ್ಟಿಂಗ್ ಮಲ್ಪರೆ ಶುರು ಮಲ್ದೆರ್. ಐಪಿಎಲ್ ಬೆಟ್ಟಿಂಗ್ ಆಂಡ್, ಇತ್ತೆ ರಾಜಕೀಯ ಬೆಟ್ಟಿಂಗ್ ಶುರುವಾತ್ಂಡ್. ದಕ್ಷಿಣ ಕನ್ನಡ ಜಿಲ್ಲೆಡ್ ಈ ಸಲ ಚುನಾವಣೆತ ಬಗ್ಗೆ ಭಾರೀ ಕುತೂಹಲ ಉಂಡು. ಪದ್ಮರಾಜ್ ಆರ್ ಬೊಕ್ಕ ಬ್ರಿಜೇಶ್ ಚೌಟ ಮೊಕುಲು ರಡ್ಡ್ ಜನಟ್ ಏರ್ ಗೆಂದುವೆರ್ ಪನ್ಪುನ ಚರ್ಚೆ ಆವೊಂದುಂಡು. ಚುನಾವಣೆಟ್ ಏರ್ ಗೆಂದುವೆರ್, ಏರ್ ಸೋಪುವೆರ್ ಪನ್ಪುನ ಆಧಾರೊಡು ಜವನೆರ್ ಬೆಟ್ಟಿಂಗ್ ಮಲ್ತೊಂದುಲ್ಲೆರ್. ಪತ್ತ್ ಲಕ್ಷ, ಇರ್ವ ಲಕ್ಷೊರ್ದು ಕೋಟಿ ಮುಟ್ಟಲಾ ಬೆಟ್ಟಿಂಗ್ ಮಲ್ದೆರ್. ದುಡ್ಡು ಮಲ್ಪರೆ ಬೋಡಾದ್ ಸಾಮಾನ್ಯ ವರ್ಗದ ಜನಕುಲ್ಲ ಬೆಟ್ಟಿಂಗ್ ಮಲ್ದೆರ್ ಪಂದ್ ತೆರಿದ್ ಬೈದ್ಂಡ್.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೋಕಸಭೆ ಚುನಾವಣೆ ನಂತರ ಒಂದು ರೀತಿಯ ಜೂಜಾಟಗಳು, ಅಂದರೆ ಬೆಟ್ಟಿಂಗ್ಗಳು ಬಹಳ ನಿರಂತರವಾಗಿ ನಡೀತಾ ಇದೆ. I P L ಕ್ರಿಕೆಟ್ನ ಸಮಯದಲ್ಲಿ ಯಾವ ರೀತಿಯ ಬೆಟ್ಟಿಂಗ್ಗಳು ನಡೀತದೋ ಅದಕ್ಕಿಂತಲೂ ಜೋರಾಗಿ ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟಂಥವರ ಲೆಕ್ಕಾಚಾರ ಒಂದು ಕಡೆ ಆದರೆ, ಈ ಬುಕ್ಕಿಗಳ ಲೆಕ್ಕಾಚಾರ ಒಂದು ಕಡೆ ಬೇರೆಯೇ ಇರ್ತದೆ. ಬುಕ್ಕಿಗಳ ಲೆಕ್ಕಾಚಾರ ಹೇಗೆ ಅಂತ ಕೇಳಿದರೆ, ಯಾರು ಗೆಲ್ತಾರೆ, ಕಾಂಗ್ರೆಸ್ ಗೆಲ್ತದ, ಬಿ ಜೆ ಪಿ ಗೆಲ್ತದ. ರಾಜಕೀಯ ಪಕ್ಷದ ಲೆಕ್ಕ ಆದರೆ ಎಷ್ಟಕ್ಕೆ ಎಷ್ಟು ಗೆಲ್ತಾರೆ, ಬಿ ಜೆ ಪಿಯವರು ಎಷ್ಟು ಕೋಟಿ ಜಾಸ್ತಿ ಗೆಲ್ತಾರೆ, ಕಾಂಗ್ರೆಸ್ ಜಾಸ್ತಿ. ಆದರೆ ಬುಕ್ಕಿಗಳದ್ದಾಗಲ್ಲ, ಅದು ನೇರವಾಗಿ ಒಬ್ಬ ವ್ಯಕ್ತಿಯ ಮೇಲೆ ಅನ್ ಅಂದ್ಕೊಂಡು ಉಂಟು. ಇವತ್ತು ನನಗೆ ತಿಳಿದ ಮಟ್ಟಿಗೆ ಸುಮಾರು ಹತ್ತು ಇಪ್ಪತ್ತು ಲಕ್ಷದ ತನಕ ಕೂಡ ಬುಕ್ಕಿಗಳ ಕ್ಯಾರಪ್ನಲ್ಲಿ ಈ ಒಂದು ಬೆಟ್ಟಿಂಗ್ ನಡೀತಾ ಇದೆ. ಅದು ಯಾವುದಿದ್ದರೂ ಕೂಡ ಅದರ ಬಗ್ಗೆ ಇನ್ನೂ ಒಂದು ತಿಂಗಳು ಇದೆ. ಜನ ಇದರ ಬಗ್ಗೆ ನಾನು ಹೇಳುವಂಥದ್ದು ಅಂತ ಕೇಳಿದರೆ, ಸುಮ್ಮನೆ ವಿಶೇಷವಾಗಿ ಹಣವನ್ನು ಕಟ್ಟಿಕೊಂಡು ಕಳ್ಕೊಳ್ಳೋದಕ್ಕಿಂತ ಯಾರು ಗೆದ್ದರೂ ಕೂಡ ಅದನ್ನು ಸಮಾನ ಮನಸ್ಕಲ್ಲಿ ತೀರ್ಮಾನವನ್ನು ತಗೊಳ್ಳುವ. ಯಾಕಂತ ಕೇಳಿದರೆ ಈಗಾಗಲೇ ಇಲೆಕ್ಷನ್ ಮುಗಿದಿದೆ, ಇನ್ನು ಯಾರು ಬಂದರೂ ಕೂಡ ಕಾಂಗ್ರೆಸ್ಸಿಗೆ ಗೆಲ್ಲಿ, ಬಿ ಜೆ ಪಿಗೆ ಗೆಲ್ಲಿ, ಅವರೇ ಎಂ ಪಿಗಳು ಬಿಟ್ಟು ಅದನ್ನು ಬೇರೆ ಎಂ ಪಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗಿ ನನ್ನ ಒಂದು ಸಲಹೆ ಅಷ್ಟೇ. ಉದ್ದೇಶ ಇದಲ್ಲ, ಬೇರೆ ನಂದು ಆರ್ಡ್ರ್ ಅಲ್ಲ, ಸಲಹೆ ಸ್ವಲ್ಪ ಚೆನ್ನಾಗಿ ಒಂದು ಮಾಡಿಕೊಂಡು ಹೋಗಿ. ನೀವು ನೋಡಿರ್ಬೋದು, ಎಷ್ಟೋ ಸಲ I P L ದುಡ್ಡು ಕಟ್ಟಿದವರು ಆತ್ಮಹತ್ಯೆ ಮಾಡಿಕೊಳ್ಳೋದು, ಅಥವಾ ಈ ಬುಕ್ಕಿಗಳ ಇದರಿಂದ ಕೆಲವು ಆತ್ಮಹತ್ಯೆ ಮಾಡಿಕೊಳ್ಳೋದು, ಇದರಿಂದಾಗಿ ಏನಂತ ಹೇಳಿದ್ರೆ ಸಂಸಾರ ಹಾಳಾಗ್ತದೆ. ಅದಕ್ಕೆ ಅವಕಾಶಗಳು ಯಾರು ಗೆದ್ದರೂ ಸಂತೋಷ ಪಡಿ ಅಂತ ನನ್ನ ಅಭಿಪ್ರಾಯ.